Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಎಲ್ಲ ಒಂದು ದೈವ ದಿನಗಳನ್ನು ಮನದಲ್ಲಿ ನೆನೆಯುತ್ತಾ, ಒಂದು ಎಲ್ಲ ಆರಾಧ್ಯ ದೈವಗಳನ್ನು ಮನದಲ್ಲಿ ನೆನೆಯುತ್ತಾ ಇವತ್ತಿನ ಈ ಒಂದು ಪಂಚಾಂಗ ಶ್ರವಣವನ್ನು ಪ್ರಾರಂಭ ಮಾಡೋಣಲ್ವ. ನಾನು ಇವತ್ತಿನ ಈ ನಿತ್ಯ ಪಂಚಾಂಗದಲ್ಲಿ ಈ ಒಂದು ಶ್ರೀಶಕೆ 1947ರ ವಿಶ್ವವಾಸುನಾಮ ಸಂವತ್ಸರ, ಚೈತ್ರ ಮಾಸ, ಶುಕ್ಲ ಪಕ್ಷ, ಉತ್ತರಾಯಣ, ವಸಂತ ಋತು. ಇವತ್ತಿನ ಈ ಒಂದು ತಿಂಗಳಲ್ಲಿ ನಾವು ನೋಡ್ತಾ ಇರೋದು ಪಂಚಾಂಗವನ್ನು 2ನೇ ತಾರೀಕಿಂದು 2/4/2025. ಈ 2/4/2025 ವಾರ ಯಾವ ವಾರ ಇರ್ತೈತೆ ಅಂದ್ರೆ ಬುಧವಾರ ಇರ್ತದೆ. ಅವತ್ತು ತಿಥಿ ಯಾವ್ದು ಇರ್ತೈತಿ? ಪಂಚಮಿ ತಿಥಿ. ನಕ್ಷತ್ರ ಯಾವ್ದು ಇರ್ತೈತೆ? ಕೃತಿಕಾ ನಕ್ಷತ್ರ. ಆಯುಷ್ಮಾನ್ ಯೋಗ, ಭವಕರ್ಣ. ಈ ಒಂದು 2025ರ 2ನೇ ತಾರೀಕು ಮಾರ್ಚ್ ಏಪ್ರಿಲ್ 2ನೇ ತಾರೀಕು, ಏಪ್ರಿಲ್ 2ನೇ ತಾರೀಕಿನ ದಿನ ವಿಶೇಷವನ್ನು ನೋಡ್ಕೊಂಡ್ರಲ್ಲ. ಇನ್ನು ಮುಂದೆ ಅವತ್ತಿನ ದಿವಸ ಏನೇನು ಅದಾವ ಅನ್ನೋದನ್ನು ನೋಡ್ಕೊಂಡು ಬರೋಣ ಬರ್ರಿ. ಈ ಒಂದು 2ನೇ ತಾರೀಕಿನಂದಲ್ಲಿ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಬರುವಂಥ ಬೆಳಗ್ಲಿ, ರನ್ನ ಬೆಳಗ್ಲಿ ಎಂಬ ಪ್ರಸಿದ್ಧ ನಾಮಾಂಕಿತವನ್ನು ಪಡೆದಂಥ ಆ ಬೆಳಗ್ಲಿಯಲ್ಲಿ ಮಹಾಲಕ್ಷ್ಮಿ ರಥೋತ್ಸವ ಐತಿ. ಇನ್ನು ಶನಿ ಪೂರ್ವೋದಯನೂ ಐತಿ. ತಾಲೂಕು ರಾಮದುರ್ಗ ಶ್ರೀ ಸದ್ಗುರು ಸುವರ್ಣಖ್ಯಾತ ರಥೋತ್ಸವ ಐತಿ. ಮತ್ತು ಶ್ರೀ ಜಗದೀಶ್ ಜಾತ್ರೆ ಐತಿ. ಕೋಲಾರ ಕೋದಂಡರಾಮ ರಥೋತ್ಸವ ಐತಿ. ಸಿಗಂಟಲೂರು ಶ್ರೀ ವಿಶ್ವೇಶ್ವರ ರಥೋತ್ಸವ ಐತಿ. ಸಬಿನಕಟ್ಟಿ ತಾಲೂಕು ಕೊಪ್ಪಳ ಹನುಮದೂತರ ರಥೋತ್ಸವ ಐತಿ. ಈ ಒಂದು 2ನೇ ತಾರೀಕಿನಲ್ಲಿರುವಂಥ ಈ ಒಂದು ರಥೋತ್ಸವಗಳನ್ನು, ಈ ಒಂದು ವಿಶೇಷತೆಗಳನ್ನು ನಾವು ನೀವೆಲ್ಲರೂ ಕೇಳಿದ್ವಲ್ಲ. ಯಾರಿಗಾದರೂ ಅಲ್ಲಿ ಹೋಗಿ ಆ ಒಂದು ರಥೋತ್ಸವಗಳಲ್ಲಿ ಭಾಗಿಯಾಗಬೇಕಾಗಿತ್ತಪ್ಪ ಅಂತಂದ್ರೆ ಈ ಒಂದು ವಿಷಯ ಎಲ್ಲರಿಗೂ ಒಂದಿಷ್ಟು ಜನರಿಗೆ ಗೊತ್ತೇ ಇರೋದಿಲ್ಲ. ಅದಕ್ಕೆ ಈ ಒಂದು ವಿಷಯಗಳನ್ನು ನೀವು ಸಹಿತ ಎಲ್ಲರಿಗೂ ಒಂದು ಶೇರ್ ಮಾಡಿರಿ. ಎಲ್ಲರಿಗೂ ಸಹಿತ ಈ ಒಂದು ವಿಷಯಗಳು ಹಂಚೋಣ. ಅದಕ್ಕೆ ಹಂಚ್ತಾ ಈ ಒಂದು 2025ರಲ್ಲಿ ಈ ಪಂಚಾಂಗ ಶ್ರವಣವನ್ನು ಏನು ನೋಡಾಕತ್ತೀವಲ್ಲ ಸ್ನೇಹಿತರೆ, ಇದು ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನೀವು ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ಹೆಚ್ಚು ಹೆಚ್ಚು ಎಲ್ಲರಿಗೂ ಅದನ್ನು ಲಿಂಕನ್ನು ಶೇರ್ ಮಾಡ್ತಾ, ಅವಶ್ಯವಾಗಿ ನೋಡಿದವರೆಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಎಲ್ಲ ಅರ್ಥ ಆಗುತ್ತೆ. ಧನ್ಯವಾದಗಳು.